ಡಾಕ್ಟರ್ G Parameshwar ಅವರ ಶಿಕ್ಷಣ ಸಂಸ್ಥೆಗಳ ಮೇಲೆ ರೇಡ್ ನಡೆಸ್ತಾ ಇದ್ದಾರೆ. ಹೀಗಾಗಿ ಕಾಂಗ್ರೆಸ್ ಪಾಳೆಯದಲ್ಲೂ ಕೂಡ ಸೆನ್ಸೇಷನಲ್ ಶುರುವಾಗಿದೆ. ಸಿದ್ದಾರ್ಥ ಶಿಕ್ಷಣಗಳ ಸಂಸ್ಥೆಗಳ ಮೇಲೆ ಇಡಿ ಅಧಿಕಾರಿಗಳು ದಾಳಿ ಕೇಸ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ರಾಜ್ಯ ಕಾಂಗ್ರೆಸ್ ಪಾಳೆಯದಲ್ಲಿ ಭಾರಿ ಸಂಚಲನವೇ ಸೃಷ್ಟಿಯಾಗಿದೆ. ಇಡಿ ರೇಡ್ ಬಗ್ಗೆ ಕಾಂಗ್ರೆಸ್ ನಾಯಕರು ರಿಯಾಕ್ಟ್ ಮಾಡ್ತಾ ಇದ್ದಾರೆ. ಇಡಿ ವಿರುದ್ಧ ದೇಶಾದ್ಯಂತ ನಾವು ಹೋರಾಡ್ತೀವಿ ಅಂತ ಒಂದ್ ಕಡೆ ಡಿ.ಕೆ. ಶಿವಕುಮಾರ್ ಅವರು ಹೇಳಿದ್ರೆ, ಇದು ರಾಜಕೀಯ ಪ್ರೇರಿತ ದಾಳಿ ಅಂತ ಬಿ.ಕೆ. ಹರಿಪ್ರಸಾದ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಕೇಂದ್ರದ ಕೈಯಲ್ಲಿ ಇಡಿ ಹಾಗೆ IT ಇದೆ ಅಂತ ಚಲುವರಾಯಸ್ವಾಮಿ ಅವರು ಹೇಳಿರೋದು. ಒಬ್ರೊಬ್ರು ಒಂದೊಂದು ರೀತಿಯಾದಂತಹ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾ ಇರೋದು. ಇವರು ಸ್ಟೇಟ್ಮೆಂಟ್ಗಳನ್ನೆಲ್ಲ ನೋಡ್ತಾ ಇದ್ರೆ ಡಾಕ್ಟರ್ G Parameshwar ಅವರ ಪರವಾಗಿ ಯಾವ ರೀತಿಯ ಬೆಂಬಲಕ್ಕೆ ನಿಂತ್ಕೊಂಡಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಅಲ್ಲ, ಇದು ಏನಾಗತ್ತೆ ಅಂತ ಹೇಳಿದ್ರೆ, ಅಕ್ರಮವಾಗಿ ಹಣದ ಟ್ರಾನ್ಸಾಕ್ಷನ್ ನಡೆದಿಲ್ಲ ಅಂತಾನೆ ಇಟ್ಕೊಂಡ್ರೆ ಇಡಿ ಅಧಿಕಾರಿಗಳಾದ್ರೂ ಬರ್ಲಿ, IT ಅಧಿಕಾರಿಗಳಾದ್ರೂ ಬರ್ಲಿ, ಅದು ಕೇಂದ್ರದ ಕೈಯಲ್ಲಿ ಅಥವಾ ಕೇಂದ್ರದ ಕೈಗೊಂಬೆ ಅಂತ ಹೇಗೆ ಕನ್ಸಿಡರ್ ಮಾಡೋದಕ್ಕೆ ಬರುತ್ತೆ? ನಾವೆಲ್ಲವೂ ಕೂಡ ಕರೆಕ್ಟಾಗಿ ನಾವು ಟ್ರಾನ್ಸಾಕ್ಷನ್ ಅನ್ನ ಮಾಡ್ತಾ ಇದ್ದೀವಿ, ಯಾವುದೇ ರೀತಿಯಲ್ಲೂ ಕೂಡ ಅಕ್ರಮ ನಡೆದಿಲ್ಲ ಅಂತ ಹೇಳಿದ್ರೆ ಎದುರ್ಕೊಳ್ಳುವಂತ ಸಾಧ್ಯತೆ ಇಲ್ಲ.
I stand by whatever my chief minister ಅಷ್ಟೇ. ನಾನು ಬೇರೆ ಸ್ಟೈಲ್ ಹೇಳಕ್ಕಾಗ್ತದೆ? ನಾನೇನೋ ಒಂದು ಲೈನ್ ಹೇಳಿದ್ನಲ್ಲ, ಆ ಲೈನ್ ಬಹಳ
ಮಾಡ್ತೀರಾ? ಇದು ರಾಜಕೀಯ ಪ್ರೇರಿತ.
ಇಡೀ ದೇಶದಲ್ಲೇ ಹೋರಾಟ ಮಾಡ್ತೀವಿ. ಸೋನಿಯಾ ಗಾಂಧಿ ಕೇಸಿಂದ
ಹರಿಪ್ರಸಾದ್ ಬಂದ್ರು, ವಿಜಲ್ ತಗೊಂಡ್ರು, ಯಾರೋ ಮೊಬೈಲ್ ವಿಜಲ್ ತಗೊಂಡ್ರು.
ಸೋನಿಯಾ ಗಾಂಧಿ ಏನೋ ಸ್ವಂತ ಕೇಸಿನ ಮಾಡ್ತಿಲ್ಲ, ಸ್ವಂತ ಆಸ್ತಿ ಮೇಲೆ ಮಾಡ್ತೀವಿ.
ಪೂರ್ಣವಾಗಿ ದುರುದ್ದೇಶಪೂರಿತ ಈ ಒಂದು ದಾಳಿ ಇಡೀ
ಇಡಿ.
ಭಾರತೀಯ ಜನತಾ ಪಾರ್ಟಿ 2014ರಲ್ಲಿ ಅಧಿಕಾರಕ್ಕೆ ಬಂದ ನಂತರ ಯಾರು ಅವರಿಗೆ ಪ್ರಬಲ ವಿರೋಧಿಗಳು ಮತ್ತು ಯಾರು ಅವರಿಗೆ ಅವರ ಸಿದ್ಧಾಂತಕ್ಕೆ ಒಪ್ಪುವುದಿಲ್ಲ ಅವರನ್ನ ED, IT, CBI ಮೂಲಕ ಭಯ ಬೀಳಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಅದರಲ್ಲೂ ಸಹ ಡಾಕ್ಟರ್ ಪರಮೇಶ್ವರ್ ಅವರು ಇರ್ತಕ್ಕಂಥ ಸಂಸ್ಥೆ, ವಿದ್ಯಾಸಂಸ್ಥೆ, ಅವರು ಮಾಡಿರ್ತಕ್ಕಂಥ ವಿದ್ಯಾಸಂಸ್ಥೆ ಅಲ್ಲ. ಅವರ ಪೂರ್ವಜರು ಮತ್ತು ಅವರ ತಂದೆ ಆ ಸಂಸ್ಥೆಯನ್ನ ಕಟ್ಟು ಇಷ್ಟು ದೊಡ್ಡದಾಗಿ ಬೆಳೆಸಿದ್ದಾರೆ. ಅದರಲ್ಲೂ ಸಹ ದುರ್ಬಲ ವರ್ಗದವ್ರಿಗೆ ಅನುಕೂಲ ಆಗ್ಲಿ, ದಲಿತರಿಗೆ ಅನುಕೂಲ ಆಗ್ಲಿ ಅಂತ ಬೆಳೆಸಿರ್ತಕ್ಕಂಥ ಈ ಒಂದು ಸಂಸ್ಥೆಯ ಮೇಲೆ ದಾಳಿ ನಡೆದಿರೋದು ನೋಡಿದಾಗ ದಲಿತರ ಒಂದು ಸ್ವಾಭಿಮಾನಕ್ಕೆ ಧಕ್ಕೆ ಬರ್ತಕ್ಕಂಥ ಕೆಲಸವನ್ನ ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು ಮಾಡ್ತಾ ಇದ್ದಾರೆ.
ಮಾವ. ಹಾ, ಹರಿಪ್ರಸಾದ್ ಮಾತಾಡ್ತಾ ಇದ್ದಾರೆ. ಹೌದೌದು, ಈಗ ಮಾದೇವ.
ಪದೇ ಪದೇ ರಿಪೀಟೆಡ್ಲಿ ED, IT raid ಮಾಡಿದ್ರೆ ಇದು ರಾಜಕೀಯ ಪ್ರೇರಿತ ಅಂತ ಬಹುಶಃ ಎಲ್ಲರೂ ಮಾಡ್ತಕ್ಕಂಥದ್ದು, ಮಾತಾಡ್ತಕ್ಕಂಥದ್ದು. ಬಿಜೆಪಿ ಇದು ಕೇಂದ್ರ ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ಒಂದು ಸಂಸ್ಥೆ. ಅವ್ರು ಮಾಡೋದು ಏನು ಎಲ್ಲ ಇವ್ರು ಕೇಳ್ಕೊಂಡ್ ಮಾಡ್ತಾರೆ. ಅಶೋಕನ್ನ ಇಡಿ ಸಂಸ್ಥೆಯವರು, IT ಸಂಸ್ಥೆಯವರು, ಮೋದಿಯವರೆಲ್ಲ ಇವ್ರು ಕೇಳ್ಕೊಂಡ್ ಮಾಡ್ತಾರ. ಇವ್ರು ಯಾಕೆ ಡಿಪೆಂಡ್ ಮಾಡ್ತಾರೆ? ಇವ್ರು.